Hi, welcome back to channel. ಇವತ್ತು ನಾವು ನಾನು ಮತ್ತು ನಮ್ಮ ನೇಬರ್ ಶೋಭಾ ಭಟ್ ಅವರು ಮತ್ತು ಯುಕ್ತ ಸೇರಿಕೊಂಡು sirsi ಯಿಂದ ಹದಿನೆಂಟು ಕಿಲೋಮೀಟರ್ ದೂರ ಇರುವ swarnavalli ಮಠಕ್ಕೆ ಹೋಗ್ತಾ ಇದ್ದೀವಿ. ಸೋಂದಾದ swarnavalli matha. ಇಲ್ಲಿ ಶಿಷ್ಯ ಸ್ವೀಕಾರ ಮಹೋತ್ಸವ ಅಂತ ನಡೀತಾ ಇದೆ, ಧಾರ್ಮಿಕ ಕಾರ್ಯಕ್ರಮ ಹದಿನೆಂಟರಿಂದ ಇಪ್ಪತ್ತೆರಡರವರೆಗೆ. ಇನ್ನೆರಡು ದಿನ, ಇವತ್ತು ಮತ್ತು ನಾಳೆ ಕೂಡ ಫಂಕ್ಷನ್ ಇದೆ. ಸೊ ಇವತ್ತೇ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಒಂದು ಅತ್ಯಂತ ಸುಂದರವಾದ ಧಾರ್ಮಿಕ ಕಾರ್ಯಕ್ರಮ ಅಂತ ಹೇಳ್ಬೋದು. ಲೈಫಲ್ಲಿ ಅಪರೂಪಕ್ಕೆ ಸಿಗುವಂಥದ್ದು. ಮೊದಲಿಗೆ ಮಠದಲ್ಲಿ ದೇವರ ದರ್ಶನ ಮಾಡಿಕೊಂಡು ನಂತರ ನಾವು ಇಲ್ಲಿ ಬರ್ತಾ ಇದ್ದೀವಿ. ಇಲ್ಲಿ ಮುಕ್ತಿ ಹೊಂದಿರೋ ಗುರುಗಳ ಮೊದಲಿನ ಗುರುಗಳೆಲ್ಲ ನೆನಪಿಗೋಸ್ಕರ ಮಾಡಿಟ್ಟಿರೋದು ಇದು. ನಮಗೆ ಜಾಸ್ತಿ ಟೈಮ್ ಇರಲಿಲ್ಲ, ನಾವು ಬಸ್ಸಿಗೆ ಹೋಗಿದ್ವಿ. ತಾಸು ತಾಸಿಗೆ ಬಸ್ ಬಿಡ್ತಾ ಇರ್ತಾರೆ. ಲಾಸ್ಟ್ ಬಸ್ ಐದೂವರೆಗೆ ಅಂತ ಹೇಳಿದ್ರು. ಸೊ ನಾವು ಮೂರುವರೆ ಬಸ್ಸಿಗೆ ಹೋಗ್ಬಿಟ್ಟು ಐದೂವರೆ ಬಸ್ಸಿಗೆ ವಾಪಸ್ ಬಂದ್ವಿ. ಒಂದು ತಾಸು ಅಷ್ಟೇ ನಮ್ಮ ಹತ್ರ ಟೈಮ್ ಇರೋದು. ಸೊ ಎಲ್ಲ ಕಡೆನೂ ಒಂದು ರೌಂಡ್ ಓಡಾಡ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿದೆ ಕಾರ್ಯಕ್ರಮ, ನೀವು ಕೂಡ ವಿಸಿಟ್ ಮಾಡಿ swarnavalli ಮಠಕ್ಕೆ. ಇವಾಗ ನಾವು ಭೋಜನ ಶಾಲೆ ಮತ್ತು ಗೋಶಾಲೆನೆಲ್ಲ ನೋಡ್ಕೊಂಡು ಬರೋಣ ಅಂತ ಹೊರಟಿದ್ದೀವಿ. ಇವಾಗ ನಾವು ಹೋಗಿ ಬಂದಿರೋ ಪ್ಲೇಸ್ ಇದು ನೋಡ್ತಾ ಇರ್ಬೋದು. ಇವಾಗ ಗೋಶಾಲೆ ಕಡೆ ಹೋಗ್ತಾ ಇದ್ದೀವಿ. ಬಾಗಿಲೇನು ತೆಕ್ಕೊಂಡಿರಲಿಲ್ಲ, ಹಾಗೆ ಸೈಡಲ್ಲಿ ನೋಡ್ಕೊಂಡು ಬಂದ್ವಿ. ನೋಡ್ತಾ ಇರ್ಬೋದು, ಇವಾಗ ಕಾಣಿಸ್ತಾ ಇದೆ ನೋಡಿ. ಎಷ್ಟೊಂದು ದೊಡ್ಡ ಜಾಗದಲ್ಲಿ ಊಟಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದಾರೆ ಅಂತ ನೋಡ್ಬೋದು ಇವಾಗ. ಹಾಗೆ ತುಂಬ ಜನ ವ್ಯೂವರ್ಸ್ ಎಲ್ಲ ಸಿಕ್ಕಿ ಮಾತಾಡಿಸಿದ್ರು. ಅಷ್ಟೊಂದು ಜನ ಸಿಗ್ತಾರೆ ಅಂತ ನಿರೀಕ್ಷೆ ಮಾಡಿರಲಿಲ್ಲ. ಎಲ್ಲೋದ್ರು ಎಲ್ಲ ಕಡೆನೂ ಮಾತಾಡಿಸಿದ್ರು. Thank you so much video ನೋಡ್ತಾ ಇರೋದಕ್ಕೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನೋಡಿ, ಇವಾಗ ಭೋಜನ ಶಾಲೆ ಹತ್ರ ಬಂದಿದ್ದೀವಿ. ಎಷ್ಟೊಂದು ದೊಡ್ಡದಾಗಿ ಪೆಂಡಲೆಲ್ಲ ಹಾಕಿ ರೆಡಿ ಮಾಡ್ತಾ ಇದ್ದಾರೆ ಅಂತ. ಇಪ್ಪತ್ತೆರಡಕ್ಕೆ ಲಾಸ್ಟ್ ಡೇ ಆಗಿರೋದ್ರಿಂದ ತುಂಬ ಜನರ ನಿರೀಕ್ಷೆ ಇರೋದ್ರಿಂದ ಇನ್ನೂ ಕೂಡ ವ್ಯವಸ್ಥೆ ಮಾಡ್ತಾನೆ ಇದ್ದರು. ನಂತರ ನಾವು ಸಭಾ ಕಾರ್ಯಕ್ರಮ ನಡುವಲ್ಲಿ ಬಂದ್ವಿ ಹಾಲ್ಗೆ. ಸ್ವಲ್ಪ ಹೊತ್ತು ಇದ್ಬಿಟ್ಟು ಹಾಗೆ ಹೊರಟ್ವಿ. ಇವಾಗ ನೀವು ನೋಡ್ತಾ ಇರ್ಬೋದು, ಗಾರ್ಡನ್ ಕೂಡ ನೋಡಿ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ. ನೆಕ್ಸ್ಟ್ ಯಾವಾಗಾದರೂ ಹೋಗಿ ಫುಲ್ ವಿಡಿಯೋ ಮಾಡ್ಕೊಂಡು ಬರಬೇಕು ಅಂತ ಇದೆ, ನೋಡೋಣ. ಇವಾಗ ತುಂಬ ಗಡಿಬಿಡಿಯಲ್ಲಿ ವಿಡಿಯೋ ಮಾಡ್ಕೊಂಡು ಬಂದಿರೋದು. ಯುಕ್ತನ ಬೇರೆ ಕರ್ಕೊಂಡು ಹೋಗಿದ್ವಲ್ಲ. ಇಲ್ಲಿ ಎಳ್ಳು ಪಾನಕ ಮತ್ತು ಚಹಾ ಮತ್ತು ತಿಂಡಿ ಎಲ್ಲ ಕೊಡ್ತಾಯಿದ್ರು. ಸೊ ಎಲ್ಲ ಚೆನ್ನಾಗಿತ್ತು. ಹಾಗೆ ಎಲ್ಲ ಬಸ್ ಬರೋ ಟೈಮ್ ಆಯಿತು ಅಂತ ಹೊರಟ್ವಿ ನಾವು. ಹ್ಞೂ ಹ್ಞೂ
ನಿಂಗೆ ಗೊತ್ತಾಗಲ್ಲ.
ಅಡ್ಡಿಲ್ಲ.
ನಾನು
ಇವಾಗ swarnavalli ಮಠದಿಂದ ಹೊರಡ್ತಾ ಇದ್ದೀವಿ. ಯುಕ್ತ ಮತ್ತೆ ವಾಪಸ್ ಓಡೋದ್ಲು ಒಳಗಡೆ. ಸೊ ಇವಾಗ ಕರ್ಕೊಂಡು ಬರೋಕ್ಕೆ ಹೋಗ್ತಾ ಇದ್ದೀನಿ. ಹೊರಗಡೆ ಹೋದಾಗ ಅವಳನ್ನು ಹಿಡಿಯೋದೇ ತುಂಬ ಕಷ್ಟ. ಸೊ ಜಾಸ್ತಿ ರಶ್ ಇದ್ದಾಗ ಅದಕ್ಕೆ ನಾನು ಹೋಗಿರಲಿಲ್ಲ.
ಇನ್ನು ಹೊರಗಡೆ ಬಂದಾಗ ಒಂದಷ್ಟು ಸ್ಟಾಲೆಲ್ಲ ಇತ್ತು. ಕೃಷಿ ಉಪಕರಣಗಳು, ಆಮೇಲೆ ಪುಸ್ತಕದ ಅಂಗಡಿ, ಆಮೇಲೆ ಬ್ಯಾಗ್ಸು, ನಂತರ ತಿಂಡಿ ಎಲ್ಲ ಇತ್ತು. ಹಾಗೆ ಒಂದು ರೌಂಡ್ ಕಣ್ಣು ಹಾಯಿಸ್ಕೊಂಡು ಸಣ್ಣ ಪುಟ್ಟದೆಲ್ಲ ತೊಗೊಂಡು ಹೊರಟ್ವಿ. ಇಷ್ಟೇ ಇವತ್ತಿನ ಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕೂಡ ಒತ್ತಿ. ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮತ್ತು ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಪೇಜನ್ನು ಫಾಲೋ ಮಾಡಿ, ಹಾಗೆ ಲೈಕನ್ನು ಮಾಡಿ. ತುಂಬ ಜನ ಫೇಸ್ಬುಕ್ ಪೇಜಲ್ಲಿ ಫಾಲೋ ಮಾಡಿದ್ದೀರಾ, ಆದರೆ ಲೈಕ್ ಮಾಡಿಲ್ಲ. ಪೇಜನ್ನು ಲೈಕ್ ಕೂಡ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಲ್ಲ ಶೇರ್ ಮಾಡಿ. ಶ್ರೀ ಸ್ವರ್ಣವಲ್ಲಿ ಮಠಕ್ಕೆ ವಿಸಿಟ್ ಮಾಡಿ. Thank you, thank you for watching. Bye bye.